ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ನ್ಯಾಯಕ್ಕೆ ಬದ್ಧ, ದೇಹಕ್ಕೂ ಬದ್ಧ, ಬೇಕೇ ಬೇಕು.
ಆಯ್ತು.
ಏನ್ ಆಲೂರು ತಾಲೂಕಿನಲ್ಲಿ ಆ ಹೊಸಮಠ ಅಂತ ಗ್ರಾಮ ಇದೆ. ಆ ಗ್ರಾಮದಲ್ಲಿ ಸುಮಾರು ಆ ಗ್ರಾಮದ ಸುತ್ತಮುತ್ತ ಸುಮಾರು ಒಂದು ಹದಿಮೂರು ಹದಿನಾಲ್ಕು ಹಳ್ಳಿಗಳಿದೆ. ಆ ಹೊಸಮಠ ಗ್ರಾಮದಲ್ಲಿ ಏನಾಗಿದೆ ಅಂತಂದ್ರೆ, ಆ ಊರು ಮಧ್ಯದಲ್ಲಿ ಇದೆ, ಸುತ್ತಮುತ್ತ ಬೆಟ್ಟ ಇದೆ. ಅಲ್ಲಿ ಗಣಿಗಾರಿಕೆ ಮಾಡ್ತಾ ಇದ್ರು. ಆ ಗಣಿಗಾರಿಕೆ ಮಾಡ್ಬೇಕಾದ್ರೆ ರಾಜ್ಯ ರೈತ ಸಂಘ ಮತ್ತು ನಾವು ರಕ್ಷಣಾ ವೇದಿಕೆ ಜಂಟಿ ಹೋರಾಟದಲ್ಲಿ ಏನಾಯ್ತು, ಆ ಹೋರಾಟ ಮಾಡಿ ಅದನ್ನ ನಿಲ್ಸಿದ್ದು ನಿಲ್ಸಿದ್ವು. ನಿಲ್ಸಿದ ಮೇಲೆ ಸ್ಥಗಿತ ಆಗಿತ್ತು. ಡಿ ಸಿ ಅವರಿಗೆ ಮನವಿ ಮಾಡ್ಕೊಂಡ್ಮೇಲೆ ಅದನ್ನ ಏನ್ ಗಣಿಗಾರಿಕೆ ನಡೀತು, ಗಣಿಗಾರಿಕೆನ ನಿಲ್ಸಿದ್ರು. ನಿಲ್ಸಿದ ತಕ್ಷಣ ನಿಲ್ಸಿದ ಮೇಲೆ ಏನಾಯ್ತು ಅಂತಂದ್ರೆ, ಅಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಏನ್ ನಡೆಯುತ್ತೆ ಅಂತ ಹೋಗ್ಬಿಟ್ಟು ನೋಡಕ್ ಹೋಗಿದ್ರು. ಅಲ್ಲಿ ಆನೆ ಓಡಾಡೋ ಜಾಗ ಅದು. ಅಲ್ಲಿ ಭೀಮಾ ಆನೆ ಅಲ್ಲಿ ಅಲ್ಲೇ ಓಡಾಡ್ತಾ ಇರುತ್ತೆ. ಮತ್ತೆ ಆ ಜಾಗದಲ್ಲಿ ಏನಾಗುತ್ತೆ ಅಂತಂದ್ರೆ, ಪ್ರಾಣಿ ಪ್ರಾಣಿಗಳಿಗೆ ಕಾಡಲ್ಲಿ ಹತ್ರ ಇದೆ ಅಲ್ಲಿ. ಹಾಗಾಗಿ ಆ ಸುತ್ತಮುತ್ತಲ್ಲಿ ಕಲ್ಲು ಬ್ಲಾಸ್ಟ್ ಮಾಡ್ತಾ ಇದ್ರು. ಬ್ಲಾಸ್ಟ್ ಮಾಡೋದ್ರಿಂದ ಅಲ್ಲಿರೋಂಥ ಮನೆಗಳಿಗೆಲ್ಲ ಬಿರುಕುಟ್ಟಿತ್ತು. ಯಾವುದೇ ಪರಿಹಾರ ಸಿಕ್ಕಲ್ಲ, ದನ ಕರುಗಳೆಲ್ಲ ಸತ್ತೋಗಿದೆ. ಅಲ್ಲಿ ಅಕ್ರಮವಾಗಿ ದೊಡ್ಡ ಮಟ್ಟದ ಸ್ಫೋಟಗಳನ್ನ ಬಳಸಿ ಬ್ಲಾಸ್ಟ್ ಮಾಡ್ತಾ ಇದ್ರು. ಆಮೇಲೆ ಇವತ್ತು ಅದು ನಿಂತಿದೆ. ನಿಂತಿರೋ ಸಂದರ್ಭದಲ್ಲಿ ಅಲ್ಲಿರೋ ತಹಸೀಲ್ದಾರ್ ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಆ ತನಿಖೆ ನೆಪದಲ್ಲಿ ಹೋಗೋದು, ಅಲ್ಲಿ ಇರುವಂತ ಗ್ರಾಮಸ್ಥರಿಗೆ ಎದುರಿಸೋದು ಎಲ್ಲ ಮಾಡ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ, ನೀವು ಬನ್ನಿ ಅಂತ ಹೇಳ್ಬಿಟ್ಟು ರಾಜಿ ಪಂಚಾಯತಿ ಮಾಡಕ್ಕೆ ಮಾಡ್ತಾ ಇದೆ. ಈ ತಾಲೂಕು ದಂಡಾಧಿಕಾರಿ ಕಾನೂನು ರೀತಿ ಪಾಲನೆ ಮಾಡ್ಬೇಕು ಹೊರತು ಇವರು ರಾಜಿ ಪಂಚಾಯತಿ ಮಾಡ್ಬಿಟ್ಟು ಇವರು ಆ ಗಣಿಗಾರಿಕೆಗೆ ಗಣಿಗಾರಿಕೆ ನಡೀಬೇಕಂತೆ, ಅದು ಸರ್ಕಾರಕ್ಕೆ ಬೊಕ್ಕಸಕ್ಕೆ ದುಡ್ಡು ಬರುತ್ತಂತೆ. ಇಲ್ಲಿ ಸಾರ್ವಜನಿಕರು ಏನಾರು ಆಗ ಸತ್ತೋಗ್ಬಿಡ್ಲಿ, ಇವ್ರಿಗೆ ಸರ್ಕಾರಕ್ಕೆ ಹಣ ಬರ್ಬೇಕಂತೆ. ಹಾಗಾಗಿ ತಹಸೀಲ್ದಾರ್ಗೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದೀವಿ, ನೀವು ಈ ವಿಚಾರದಲ್ಲಿ ಬರಬೇಡಿ. ಗಣಿ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳು ಮೊದಲೇ ಇದನ್ನು ನಿಲ್ಸಿದ್ದಾರೆ. ಮತ್ತೆ ನೀವು ಬಂದು ಇಲ್ಲಿ ರಾಜಿ ಸಂಧಾನ ಮಾಡಕ್ ಬಂದ್ರೆ ನೀವು ಯಾವ್ದು ರಾಜಕೀಯ ಬೆಂಬಲ, ರಾಜಕೀಯ ರಾಜಕೀಯದ ಬೆಂಬಲಕ್ಕೆ ಬಂದಿರ್ಬೋದು, ಇಲ್ಲ ನೀವು ಆಮಿಷಕ್ಕೆ ಒಳಗಾಗಿರ್ಬೋದು. ಹಾಗಾಗಿ ಈ ಗಣಿಗಾರಿಕೆ ನಿಂತಿದೆ, ಮತ್ತೆ ಕೋರ್ಟ್ನಲ್ಲಿದೆ. ಕೋರ್ಟ್ನಲ್ಲಿ ಇರ್ಬೇಕಾದ್ರೆ ನೀವು ಯಾರು? ನೀವು ರಾಜಿ ಪಂಚಾಯತಿ ಮಾಡಕ್ಕೆ ತಾಲೂಕು ತಹಸೀಲ್ದಾರ್ ಯಾರು? ನೀವು ಅಲ್ಲಿರುವಂತ ಜನಗಳನ್ನ, ಮುಗ್ಧ ಜನಗಳನ್ನ ಕರೆದ್ಬಿಟ್ಟು ನೀವು ಧಮಕಿ ಹಾಕ್ಬಿಟ್ಟು ನೀವು ರಾಜಿ ಪಂಚಾಯತಿ ಮಾಡೋದೇ ಆದ್ರೆ ನಾವು ನಿಮ್ಮ ವಿರುದ್ಧ ನೀವು ನಿಮ್ಮ ವಿರುದ್ಧ ಹೋರಾಟ ಮಾಡ್ಬೇಕಾಗುತ್ತೆ. ಹಾಗಾಗಿ ಸ್ಥಗಿತವಾಗಿದೆ. ಕೋರ್ಟ್ನ ನ್ಯಾಯಾಲಯದಲ್ಲಿ ಇರೋದ್ರಿಂದ ಮಾನ್ಯ ಡಿ ಸಿ ಅವರು ಇದ್ರ ಬಗ್ಗೆ ಕ್ರಮ ಕೈಗೊಂಡು ಗಣಿಗಾರಿಕೆಯನ್ನು ಸ್ಥಗಿತಗೊಳಿಸಿ ಅಲ್ಲಿರುವಂತಹ ಇಪ್ಪತ್ತು ಇಪ್ಪತ್ತಕ್ಕೂ ಹೆಚ್ಚು ಹಳ್ಳಿ ಜನಗಳಿಗೆ ನೆಮ್ಮದಿಯಾಗಿ ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೀನಿ.
ನಿಮ್ಮ ಹೆಸರು?
ಸತೀಶ್ ಪಟೇಲ್,
ನಿಮ್ಮ ಯಾರೋ ಒಂದು ಐದು ಹೆಸರು ಹೇಳಿ.
ಸುಧಾ ಗಿರೀಶು, ಅರುಣಾ ಭಾಸ್ಕರ್, ಶರೀಫ್ ಅವರು, ಮಧು, ದಿನೇಶ್, ಆರಿಫ್.
ಎಲ್ಲಿಯ ತನಕ ಹೋರಾಟ?